ಕೈ ಬೈ ಆಡ್ದಂಗೆ ನಿಂತ್ಕೊಳಕತ್ತದೇನೋ.
ಮನು ಕೈ ಕೊಡು, ಕೊಡ್ತಾರೆ.
ನೋಡಿ ಇಲ್ಲಿ ಕೆಳಗಡೆ ಕಸ್ ಬೆಂಗದೆ ಕರೆಕ್ಟಾಗಿ ಬೂಟ್ ಹಾಕೊಂಡು ಕೂತವ್ರೆ. ಯಾರೇನ ಮಾಡ್ಕೊಂಡು.
ಮೊಬೈಲ್ ತೆಗಿ ಸಾಕು.
ಹಿಂದೆಗಡೆ ತಟ್ಟೆ ಇದೆ, ಅಲ್ಲೇ ಬರ್ತಾ ಇದೆ, ಬರ್ತಾ ಇರುತ್ತೆ. ಅಲ್ಲೇ ತಗೊಳ್ಳಿ ಸರ್, ಅಲ್ಲೇ ತಗೊಳ್ಳಿ. ಇಲ್ಲಿ ತಗೋಬೇಕಂದ್ರೆ ಸ್ವಲ್ಪ ಹೊತ್ತಿರಿ, ಖಾಲಿ ಆಗಿದ ತಕ್ಷಣ ಮಾಡ್ಕೊಡ್ತೀವಿ.
ನಡೆಯಣ್ಣ, ಅಲ್ಲಿ ಮುಂದೆ ತಟ್ಟೆ ಇಕ್ತಾ ಇದಾರೆ, ತಡೆ ಮಂಗಳಾರತಿ. ನಡಿಯಮ್ಮ ಪುಟ್ಟೆ, ಮೂವಾಗಿ ಮೂವಾಗಿ ನಡಿಯಮ್ಮ ನಡಿಯಮ್ಮ, ಈ ಕಡೆ ಬನ್ನಿ. ಸ್ವಾಮಿ, ಆ ಕಡೆ ಇಕ್ಬಿಡಿ ಆರತಿ ತಟ್ಟೆ. ತಾಳು ತಾಳು ತಾಳು, ಆಯ್ತು ಆಯ್ತು, 2 ನಿಮಿಷ ವೇಟ್ ಮಾಡಿ, ಆಯ್ತು ಹೊರಡ್ತಾರೆ ಇವಾಗ. ಆಯ್ತು ತಾಳೆ.
Nelamangala ತಾಲೂಕಿನ ನಮ್ಮ ಶಿವಗಂಗೆಯ ಕ್ಷೇತ್ರದಲ್ಲಿ ಹೊನ್ನಾದೇವಿ ಮತ್ತು ಗಂಗಾಧರೇಶ್ವರ ದೇವಾಲಯ ತುಂಬ ಪ್ರತಿಷ್ಠಿತ ಒಂದು ಕ್ಷೇತ್ರ ಕರ್ನಾಟಕ ರಾಜ್ಯದಲ್ಲಿ. ತುಂಬ ಭಕ್ತಾದಿಗಳು ಎಲ್ಲ ಬರ್ತಾ ಇದ್ದಾರೆ. ನಮ್ಮ MLA ಅವರವರು ಆಲ್ರೆಡಿ ಒಂದು 15 ತಿಂಗಳಿಂದಲೇ ಎಲ್ಲ ತುಂಬ ಪ್ರಿಪರೇಷನ್ಸ್ ಎಲ್ಲ ಮೀಟಿಂಗ್ ಮಾಡಿ ಎಲ್ಲ ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದರು. ಅದೇ ರೀತಿ ಇವತ್ತು ತುಂಬ ಚೆನ್ನಾಗೆಲ್ಲ ಅಚ್ಚುಕಟ್ಟಾಗಿ ಆಗಿದೆ. ಸಾರ್ವಜನಿಕರು ಕೂಡ ಇಲ್ಲಿ ದಾಸೋಹದ ವ್ಯವಸ್ಥೆ ಮಾಡಿದ್ದಾರೆ, ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲವೂ ಕೂಡ ಮಾಡಿದ್ದಾರೆ. ಬೆಳಿಗ್ಗೆ ನಾನು ಕೂಡ ಇಲ್ಲಿ 7 ಗಂಟೆಗೆ 8 ಗಂಟೆಗೆ ಇಲ್ಲಿ ಬಂದಿದ್ದೀನಿ. ಭಕ್ತಾದಿಗಳು ಬೆಳಿಗ್ಗೆ 6 ಗಂಟೆಯಿಂದನೇ ಎಲ್ಲವೂ ಕೂಡ ಇಲ್ಲಿ ಬರ್ತಾ ಇದ್ದಾರೆ. ನಮ್ಮ ಅರ್ಚಕರು ಕೂಡ ಅವರ ತಂಡ ಎಲ್ಲವೂ ಕೂಡ ಎಲ್ಲ ಸನ್ನದ್ಧವಾಗಿದೆ. ಇವಾಗ ಮೇಲೆ ವೀರಭದ್ರೇಶ್ವರ ಗಿರಿ ಗಂಗಾಧರೇಶ್ವರ ಇದೆ, ಅಲ್ಲಿ ಈಗ ತೀರ್ಥೋದ್ಭವ ಆಗುತ್ತೆ. 12:55ಕ್ಕೆ ಆ ಸಮಯಕ್ಕೆ ತೀರ್ಥೋದ್ಭವ ಆಗುತ್ತೆ. ಆ ತೀರ್ಥೋದ್ಭವ ಆದ ನಂತರ ಆ ತೀರ್ಥ ಇಲ್ಲಿ ತಂದು ಗಿರಿಜಾ ಕಲ್ಯಾಣವನ್ನು ನಡೆಸಲಾಗುತ್ತೆ. ಎಲ್ಲ ಭಕ್ತಾದಿಗಳು ಬರ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ, ಒಳ್ಳೆ ಒಳ್ಳೆ ಪ್ಲೇಸು. ಇನ್ನೂ ಕೂಡ ಬೇಸಿಕ್ ಫೆಸಿಲಿಟೀಸ್ ಎಲ್ಲವೂ ಕೂಡ ಡೆವಲಪ್ಮೆಂಟ್ ಮಾಡಬೇಕಾಗಿದೆ. ಅದ್ರ ಬಗ್ಗೆ ಕಾರ್ಯರೂಪ ಮಾಡ್ತಾ ಇದೀವಿ.
ಬೆಟ್ಟ ಹತ್ತಿದ್ರಿ, ಹೆಂಗಿತ್ತು ಸರ್ ಫೀಲಿಂಗ್?
ಬೆಟ್ಟ ಹತ್ತಿದ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು
ಇಲ್ಲ ಇಲ್ಲ, ಇವತ್ತೆಲ್ಲ ನಾನು ತುಂಬ ಸರಿ ಹತ್ತಿದ್ದೀನಿ ಆಲ್ರೆಡಿ, ತುಂಬ ಸರಿ ಹತ್ತಿದ್ದೀನಿ. ಚಾರಣ ಪ್ರಿಯರು ತುಂಬ ಚೆನ್ನಾಗಿ ಜನ ಇದ್ದಾರೆ ಬೆಂಗಳೂರಿನಲ್ಲಿ. ಮತ್ತು NGOಸ್ಗಳು ಇಲ್ಲೆಲ್ಲ ಬರ್ತಾರೆ, ಕ್ಲೀನಿಂಗ್ ಎಲ್ಲ ಮಾಡ್ತಾ ಇರ್ತಾರೆ. ಚಾರಣ ಪ್ರಿಯರಿಗೆ ಒಂದು ತುಂಬ ಚೆನ್ನಾಗಿರ್ತಕ್ಕಂಥ ಪ್ಲೇಸ್ ಬೆಂಗಳೂರು ಪಕ್ಕದಲ್ಲಿ ಇರ್ತಕ್ಕಂಥದ್ದು. ಇನ್ನು ಮೂಲಭೂತ ಸೌಲಭ್ಯಗಳು ಬೇಕಾಗಿದೆ, ಅವೆಲ್ಲವನ್ನು ಮಾಡ್ತೀವಿ.
ಸರ್? ಈಗ ಪ್ರತಿ ವರ್ಷದಂತೆ ಈ ದಿನದಂದು ಗೋಪುರಗಳಿಗೆ ಸುಣ್ಣ ಬಣ್ಣ ಬಳಿಯೋ ಕೆಲಸ ಆಗ್ತಿದಂತೆ, ಈ ವರ್ಷ ಆಗಿಲ್ಲ ಅಂತ ಸಾರ್ವಜನಿಕರು ಆರೋಪ ಮಾಡ್ತಿದ್ದಾರೆ
ಹ್ಞೂ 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 ಇಲ್ಲ ಇಲ್ಲ, ಆಗಿದೆ, ಸ್ವಲ್ಪ ಆಗಿದೆ, ಸ್ವಲ್ಪ ಆಗಿದೆ. ಇನ್ನೂ ಕೂಡ ಹೆಚ್ಚಿನದಾಗಿ ಆಗಬೇಕಾಗಿತ್ತು. ಈ ಸಾರಿ ಬಡ್ಜೆಟ್ಗೆ ಕೂಡ ಸೇರಿಸ್ಬೇಕು ಅಂತ ನಮ್ಮ MLA ಅವ್ರು ಬೇರೆ ಬೇರೆ ಏನೋ ಪ್ಲ್ಯಾನ್ ಎಲ್ಲ ಇದೆ. ಈ ಸಾರಿ ಬಡ್ಜೆಟ್ ಕೂಡ ನಾವು ಕೇಳಲಿದ್ದೀವಿ, ಮಾಡ್ತೀವಿ.
ಸರಿ.
ಸರ್, ಇದು ಶಿವಗಂಗೆ ಸೌಂದರ್ಯನೇ ಹಾಳಾಗಿದೆ ಸರ್.
ಫ್ಲೆಕ್ಸ್ ಮಾಫಿಯಾ.
ನೂರಾರು ಫ್ಲೆಕ್ಸ್ಗಳು ಕಟ್ಬಿಟ್ಟಿದ್ದಾರೆ.
ಹೌದು,
ಅದು ನೀವು ನೋಡ್ಬೋದು, ನೀವು ಆ ಕಡೆಯಿಂದ ಬಂದ್ರೆ.
ಕರೆಕ್ಟ್ ಕರೆಕ್ಟ್.
ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ ಸರ್?
ನಾನು ನೋಡಿದೆ, ಬೆಳಿಗ್ಗೆ ನೋಡಿದೆ. ಮೊನ್ನೆ ಘಾಟಿನಲ್ಲಿ ಕೂಡ ನಮ್ಮದು ತುಂಬ ಚೆನ್ನಾಗಿ ಮಾಡಿದ್ವಿ.
ಹಾ.
ಅಲ್ಲೂ ಕೂಡ ಈ ಪ್ಲೆಕ್ಸೇಶ್ವರರು ಜಾಸ್ತಿ ಇದ್ದಾರೆ, ಅವ್ರಿಗೂ ಕೂಡ ನಾವೆಲ್ಲರಿಗೂ ರಿಕ್ವೆಸ್ಟ್ ಮಾಡಿದ್ವಿ, ಆದರೂ ಕೂಡ ಬರ್ತಾ ಇದೆ. ನಾವು ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಪತ್ರ ಬರೆದಿದ್ದೀವಿ, ಎಲ್ಲ ಜನಪ್ರತಿನಿಧಿಗಳು ಕೂಡ. ಈ ಸಾರಿನೂ ಕೂಡ ನಾನು ಮತ್ತೆ ಬರಿತೀನಿ, ಅವರು ಕೂಡ ಕೋಆಪ್ರೇಟ್ ಮಾಡಬೇಕು. ನಾವೀಗ ಅದನ್ನ ಆದಮೇಲೂ ಕೂಡ ಡಿಸ್ಪೋಸ್ ಮಾಡೋದಕ್ಕೂ ಯಾವುದೇ SOPಗಳಿಲ್ಲ. ನಾವು ಡಿಸ್ಪೋಸ್ ಮಾಡ್ಬೇಕಾದ್ರೂ ಕೂಡ ಎನ್ವೈರ್ಮೆಂಟಲ್ಲಿ ಎಲ್ಲ ಅಫೆಕ್ಟ್ ಆಗುತ್ತೆ ಅವೆಲ್ಲವೂ ಕೂಡ. ಅದ್ರ ಬಗ್ಗೆ ಮುಂದಿನ ದಿನಗಳ ಕಾರ್ಯಕ್ರಮ.
ಯಾಕಂದ್ರೆ ಶಿವಗಂಗೆಯಲ್ಲಿ ಸರ್ ಪ್ರತಿ ಗೋಪುರ ಗೋಡೆ ಮೇಲೆ ಒಂದೊಂದು ಅದರದೇ ಆದ ಶಿಲ್ಪಕಲೆಗಳೆಲ್ಲ ಇದಾವೆ, ಎಲ್ಲ
ಕರೆಕ್ಟ್, ಸತ್ಯ.
ಅದನ್ನೆಲ್ಲ ಮರೆಮಾಚುವಂತ
ಮುಚ್ಚೋಗಿದಾವೆ ಸರ್.
ಹೌದು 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 ಹೌದು, ಸತ್ಯ ಸತ್ಯ.
ಕೆಲಸ ಫ್ಲೆಕ್ಸ್ಗಳಿಂದ ಆಗ್ತಿದೆ ಅಂತ.
ಈ ಪಂಚಾಯತ್ ವ್ಯಾಪ್ತಿಗಳಲ್ಲಿ ಕೂಡ ಇದು ಫ್ಲಕ್ಸ್ ತುಂಬ ಇದೆ. ಮುಂದಿನ ದಿನಗಳಲ್ಲಿ ಅವೆಲ್ಲ ತೆಗ್ಸೋದಕ್ಕೆ ಪ್ರಯತ್ನ ಮಾಡ್ತೀವಿ. Thank you, thank you.
Thank you sir.
ನಿಮಗೆಲ್ಲ ಒಳ್ಳೆಯದಾಗಲಿ. ಸಂಕ್ರಾಂತಿ.